Hi, hello, good evening. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಎಲ್ರಿಗೂ ಹ್ಯಾಪಿ ವುಮೆನ್ಸ್ ಡೇ. ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ. ನಾವು ಎಲ್ಲ ಕ್ಲಾಸಿಂದ ಎಲ್ಲರೂ ಸೆಲೆಬ್ರೇಷನ್ ಮಾಡೋಣ ಅಂತ ಹಂಗೆ ಜಸ್ಟ್ ಒಂದು ಪ್ಲ್ಯಾನ್ ಮಾಡ್ದು. ಏನು ಬಿಫೋರ್ ಏನು ಪ್ಲ್ಯಾನಿಂಗ್ ಮಾಡಿರಲಿಲ್ಲ, ಇಮಿಡಿಯೇಟ್ ಪ್ಲ್ಯಾನ್ ಮಾಡಿ ನಾವೊಂದು 4 ಮೆಂಬರ್ಸು ಕೇಕ್ ಎಲ್ಲ ತೊಗೊಂಡು ಬಂದು ಸೆಲೆಬ್ರೇಟ್ ಮಾಡೋಣ ಅಂತ ಕ್ಲಾಸ್ ಸ್ಟಾರ್ಟ್ ಆದಾಗ ಹೊರಟಿದ ತಕ್ಷಣ ನಾವು ಹಂಗೆ ಬೇಕ್ರಿಗೆ ಹೋಗಿ ಒಂದು ಪಪ್ಸ್ ತೊಗೊಂಡು ಪಪ್ಸ್ಗಳನ್ನೆಲ್ಲ ಆರ್ಡ್ರ್ ಮಾಡಿದೆ. ಎಷ್ಟು ಜನ ಇದ್ದೀವಿ, ಒಂದು 25 ಮೆಂಬರ್ಸ್ ಇದ್ದು. 25 ಮೆಂಬರ್ಸ್ಗೂ ಪಪ್ಸ್ ತೊಗೊಂಡು, ಪಪ್ಸ್ ಎಲ್ಲ ತೊಗೊಂಡು ಕೇಕ್ ತೊಗೊಳಕ್ಕೆ ಹೋಗೋಣ ಅಂತ ಕೇಕ್ ತೊಗೊಳಕ್ಕೆ ಹೋಗಿದ್ದು. ಅದರಲ್ಲಿ ನನ್ನ ಫ್ರೆಂಡ್ ಒಬ್ಬಳು ಕೇಕ್ ಈ ಶಾಪಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಕೇಕ್ ತೊಗೊಳ್ಳೋಣ ಅಂತ ಆ ಶಾಪಲ್ಲೇ ಹೋಗಿ ಕೇಕ್ ತೊಗೊಂಡ್ಬಂದು, ಕೇಕ್ ಜೊತೆಗೆ ಪ್ಲೇಟ್ಸು ಮತ್ತು ಕೂಲ್ ಡ್ರಿಂಕ್ಸ್ ಎಲ್ಲ ಬೇಕಿತ್ತಲ್ಲ ಅಂದ್ಬಿಟ್ಟು ಕೂಲ್ ಡ್ರಿಂಕ್ಸ್ ತೊಗೊಂಡು ಅದ್ರ ಜೊತೆಗೆ ಗ್ಲಾಸ್ಗಳನ್ನೆಲ್ಲ ತೊಗೊಂಡು ಕ್ಲಾಸಿಗೆ ಎಂಟ್ರಿ ಅದು. ಎಂಟ್ರಿ ಆಗಿದ ತಕ್ಷಣ ಕೇಕೆಲ್ಲ ಓಪನ್ ಮಾಡಿದ ತಕ್ಷಣ ಎಲ್ಲರೂ ಕೇಕ್ ಓಪನ್ ಮಾಡಿದ ತಕ್ಷಣ ಎಲ್ಲರೂ ಕ್ಯಾಮ್ರಾಮನ್ಗಳೆಲ್ಲ ಮುಂದಕ್ಕೆ ಬಂದ್ಬಿಟ್ರು. ನನಗೆ ಫೋಟೋ, ನನಗೆ ಫೋಟೋ ಅಂತ ಎಲ್ಲರೂ ಅವ್ರವ್ರ ಮೊಬೈಲಲ್ಲೇ ಫೋಟೋ ತೊಗೋತಾಯಿದ್ರು. ಅವತ್ತಿನ ದಿನನೇ ವುಮೆನ್ಸ್ ಡೇ ಆಗಿರೋದ್ರಿಂದ ಎಲ್ಲ ವಾಟ್ಸಪ್ ಸ್ಟೇಟಸ್ಗೆಲ್ಲ ಹಾಕೋಬೇಕಲ್ಲ ಅಂತ ಎಲ್ಲರೂ ಅವ್ರವ್ರ ಫೋನಲ್ಲೇ ಎಲ್ಲ ಫೋಟೋ ತೆಗಿತಾಯಿದ್ರು. ನಾವು ಬೇಡ, ಎಲ್ಲರೂ ಯಾವುದಾದ್ರೂ ಒಂದು ಮೊಬೈಲಲ್ಲಿ ತೊಗೊಳ್ಳೋಣ, ಆಮೇಲೆ ಎಲ್ಲರೂ ಹಾಕ್ಕೊಳಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಕೊಂಡು ಡಿಸೈಡ್ ಮಾಡ್ದೆ. ಹಂಗಾಗಿ ಒಬ್ಬರು ವಿಡಿಯೋ ಮಾಡ್ತಾಯಿದ್ರು. ಹಾಗೆ ಸೆಲೆಬ್ರೇಷನ್ ಮಾಡೋಕ್ಕೆ ಎಲ್ಲರೂ ಅರೇಂಜ್ ಮಾಡ್ಕೊತಾ ಇದ್ವಿ. ಅಲ್ಲೇನು ನಡೀತು ಅಂತ ಹಂಗೆ ರಾ ವಾಯ್ಸೇ ಹಾಕಿದ್ದೀನಿ ನೋಡಿ. ಆ್ಯಸ್ ಯೂಶುವಲ್ಲು ರೀಲ್ಸ್ ಮಾಡೋರೆಲ್ಲ ರೀಲ್ಸ್ ತೆಗೆದು ನೋಡ್ತಾಯಿದ್ರು. ವಾಯ್ಸ್ ಓವರ್ ಕೊಡಬೇಕಾಗಿ ಬಂತು, ಯಾಕಂದರೆ ರೀಲ್ಸ್ದು ಸಾಂಗ್ಸ್ ಎಲ್ಲ ಬರ್ತಿತ್ತಲ್ಲ, ಕಾಪಿರೈಟ್ ಇಶ್ಯೂಸ್ ಆಗುತ್ತೆ ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನಾನು. ಎಲ್ಲೆಲ್ಲಿ ಸಾಂಗ್ಸ್ ಏನೂ ಇರಲ್ವೋ ಅದನ್ನು ಹಾಗೆ ರಾ ವೀಡಿಯೋಸೇ, ಅಂದರೆ ನಾವೇನೇನು ಹಾಗೆ ಮಾತಾಡಿರ್ತೀವೋ ಅದನ್ನೇ ಹಾಕ್ತಾಯಿದ್ದೀನಿ. ಮಾತಾಡಿರೋ ಹತ್ರ ಅಥವಾ ಸಾಂಗ್ ಪ್ಲೇ ಆಗಿರೋ ಹತ್ರ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಕೇಕೆಲ್ಲ ಕಟ್ ಮಾಡಿ ಆಯಿತು. ಎಲ್ಲ ಫೋಟೋಸು ವೀಡಿಯೋಸು ಮಾಡ್ಕೋತಾನೆ ಇದ್ದರು. ಹಂಗೂ ಸರಿ ಅಂದ್ಬಿಟ್ಟು ನಾವು ಪ್ಲೇಟ್ಸ್ಗೆಲ್ಲ ತಂದಿರೋದನ್ನೆಲ್ಲ ಹಾಕ್ಕೊಂಡು ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ವು, ಎಲ್ರಿಗೂ ಕೊಡ್ತಾಯಿದ್ರು. ಎಲ್ಲ ತಿನ್ನಿ ತಗೊಳ್ಳಿ ಅಂತ. ಕೇಕ್ ಅಂತೂ ಎಲ್ಲ ಆಗಲೇ ತಿನ್ನಿಸಿ ಖಾಲಿಯಾಗಿತ್ತು. ಕೇಕ್ ತಿನ್ಸೋಕ್ಕೆ, ಕೇಕ್ನ ಪ್ಲೇಟ್ ಹಾಕೋಕ್ಕೆ ಕೇಕ್ಸ್ ಏನೂ ಇರಲಿಲ್ಲ. ಬರೀ ಪಪ್ಸು ಮತ್ತು ಜ್ಯೂಸ್ ಮಾತ್ರ ಎಲ್ರಿಗೂ ಹಾಕ್ಕೊಡ್ತಾಯಿದ್ರು. ಒಬ್ಬರು ಹಾಕ್ಕೊಡ್ತಾಯಿದ್ರು ಫ್ರೆಂಡ್ಸ್ಗೆಲ್ಲ. ಒಬ್ಬೊಬ್ರು ತೊಗೊಂಡೋಗಿ ಕೊಡ್ತಾಯಿದ್ರು ನಾವು.
ಇವರಿಬ್ರು ನನ್ನ ಫ್ರೆಂಡು, ನನಗೆ ಗೊತ್ತಿಲ್ಲದಂತೆ ಇವರಿಬ್ರು ಮಾತ್ರ ಸೇಮ್ ಪಿಂಚ್ ಕಲರ್ ಡ್ರೆಸ್ ಹಾಕೊಂಡ್ಬಂದ್ಬಿಟ್ಟಿದ್ದಾರೆ. ಅದನ್ನೇ ನಾನು ಹೇಳ್ತಾ ಇದ್ದೆ, ಫೋಟೋ ನಾನು ಇವರಿಬ್ರು ಮೋಸ ಮಾಡಿದ್ರು ಅಂತ ಹೇಳ್ತಾ ಇದ್ದೆ. ಇವರು ಪ್ರೆಗ್ನೆಂಟ್ ಲೇಡಿ, ಹಾಗಾಗಿ ನಾವು ಅವ್ರಿಗೆ ಚೇರ್ ಹಾಕ್ಬಿಟ್ಟು ಸಾಂಗ್ ಹಾಕಿ ಪಾಸ್ ಮಾಡಿ, ಪಾಸ್ ಆಗಿದ ತಕ್ಷಣ ಯಾರ ಕೈಯಲ್ಲಿ ಬಾಲ್ ಬರುತ್ತೋ ಅವ್ರು ಔಟು ಅಂತ ಹೇಳೋಕ್ಕೆ ಅಂತ ಅವ್ರನ್ನ ಮಧ್ಯೆ ಕುಣಿಸಿ ನಾವು ಆಟ ಆಡೋಕ್ಕೆ ಶುರು ಮಾಡಿದ್ದು. ಬಿಟ್ಟರು ಅಂತ ಗೊತ್ತಲ್ಲ, ಗೇಮ್ ಆಡಬೇಕಾದಾಗ ನಾನು ಔಟಿಲ್ಲ, ನಾನು ಔಟಿಲ್ಲ ಅಂತ ಹೇಳ್ತಿರ್ತಾರೆ. ಹಾಗಾಗಿ ತುಂಬ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾಯಿದ್ದೋ ನಾವು. ಹಾಗೆ ಗೇಮ್ಸ್ ಇರಲಿ ಫನ್ನಿಯಾಗಿ ಅಂದ್ಬಿಟ್ಟು ಪಾಸಿಂಗಿಂದ ಬಾಲ್ನ ಆಟ ಆಡಿಸ್ತಿದ್ದೋ. ಸಾಂಗ್ ಹಾಕಿರೋದ್ರಿಂದ ಕಾಪಿರೈಟ್ ಇಶ್ಯೂ ಅಂತ ಗೊತ್ತಲ್ಲ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನಾನು. ಎಲ್ಲರೂ ಗೇಮ್ ಅಂತೂ ತುಂಬ ಎಂಜಾಯ್ ಮಾಡಿಕೊಂಡು ಆಟ ಆಡ್ತಿದ್ದೋ ಎಲ್ಲರೂ ಸೇರಿಕೊಂಡು. ಬೇಗ ಬೇಗ ಔಟ್ ಆಗ್ತಾಯಿದ್ರು. ಔಟ್ ಆಗೋರೆಲ್ಲ ಸೈಡಲ್ಲಿ ಕೂತ್ಕೊಬೇಕಾಗಿತ್ತು, ಇನ್ನು ಮಿಕ್ಕಿದವರೆಲ್ಲ ಆಟ ಆಡ್ತಿದ್ದು. ತುಂಬ ತಮಾಷೆಯಾಗಿ ಜಾಲಿಯಾಗಿ ಎಂಜಾಯ್ ಮಾಡ್ದು. ವುಮೆನ್ಸ್ ಡೇನಂತೂ ತುಂಬ ಚೆನ್ನಾಗಿ ಸೆಲೆಬ್ರೇಟು ಕೂಡ ಮಾಡ್ದೋ ನಾವು. ಇದೆಲ್ಲ ಮುಗಿದ್ಮೇಲೆ ನಾವು ಮ್ಯೂಸಿಕಲ್ ಚೇರ್ ಆಡೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೋತಾ ಇದ್ದೋ. ನೆಕ್ಸ್ಟು ಔಟ್ ಆಗಿರೋರೆಲ್ಲ ಈ ಥರ ಪ್ಲ್ಯಾನ್ ಮಾಡ್ತಿದ್ರು, ಇನ್ನು ಮಿಕ್ಕಿದವರೆಲ್ಲ ಆಟ ಆಡ್ತಾಯಿದ್ರು.
ಟೈಮ್ ಆಗೋಗ್ಬಿಟ್ಟಿದೆ, 4:30 ಹತ್ತತ್ರ 5 ಆಗೋಗಿತ್ತು. ಆದರೂ ಕೂಡ ಇಲ್ಲಿ ಗೇಮ್ ಎಲ್ಲ ಮುಗಿಸ್ಕೊಂಡೇ ಹೋಗೋಣ, ಇನ್ನೇನು ಡೈಲಿ ಇಷ್ಟೊತ್ತೆಲ್ಲ ನಾವೇನು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲಲ್ಲ ಅಂತ ಎಲ್ಲರೂ ಮಾತಾಡಿಕೊಂಡು ಆಟ ಆಡ್ತಿದ್ದೋ. ಇವ್ರು ಔಟು, ಅವ್ರು ಔಟು, ಇವ್ರು ಸಿಕ್ಕಿದ್ರು, ಅವ್ರು ಸಿಕ್ಕಿದ್ರು, ಅವ್ರು ಬಿಟ್ಟರು, ಇವ್ರು ಬಿಟ್ಟರು ಅಂತ ಆಟ ಆಡ್ತಾನೆ ಇದ್ದೋ. ಕೊನೆಗೆ ಒಂದು 4 ಮೆಂಬರ್ಸ್ ಉಳ್ಕೊಂಡ್ರು. 4 ಮೆಂಬರ್ಸ್ ಉಳ್ಕೊಂಡಿದ ತಕ್ಷಣ ಅದ್ರಲ್ಲಿ ಯಾರು ವಿನ್ ಆಗ್ತಾರೆ ಅಂತ ನೋಡ್ತಾಯಿದ್ದು. ಇವರು ಪ್ರೆಗ್ನೆಂಟ್ ಲೇಡಿ ಹೇಳಿದ್ನಲ್ಲ, ಅವ್ರ ಹೆಸರು ಯಶಸ್ವಿನಿ ಅಂತ. ಅವರಂತೂ ಯಾವ ಸೈಡಿಗೆ ಬಾಲ್ ಬರುತ್ತೋ ಆ ಸೈಡಿಗೆ ನೋಡ್ಕೊಂಡು ಪಾಸ್ ಮಾಡ್ತಾಯಿದ್ರು. ಅದಕ್ಕೆ ನಾವು ಚೀಟಿಂಗ್ ಮಾಡ್ತೀರಾ ಅಂತೆಲ್ಲರೂ ಅವ್ರ ಹತ್ರ ರೇಗಿಸ್ತಾ ಇದ್ದೋ ನಾವು ಅವ್ರಿಗೆ. ಇಲ್ಲ ಇಲ್ಲ, ನಾನು ಕತ್ಪಕ್ಸ್ಕೊಂಡೆ ನಾನು ಪ್ಲೇ ಮಾಡ್ತಾ ಇರೋದು ಅಂತ ಹೇಳ್ತಾಯಿದ್ರು. ಬಟ್ ಆದರೂ ಕಣ್ಣಲ್ಲಿ ಗೊತ್ತಾಗುತ್ತಲ್ಲ ಯಾವ ಸೈಡ್ ಇಂದ ಯಾವ ಸೈಡಿಗೆ ಬಾಲ್ ಬರ್ತಾ ಇದೆ, ಪಾಸ್ ಆಗ್ತಾ ಇದೆ ಅಂತ. ಸೊ ಹಾಗೆ ಟೀಸ್ ಮಾಡ್ಕೊಂಡು ಆಟ ಆಡ್ತಾಯಿದ್ದೆ. ನೆಕ್ಸ್ಟು ಮ್ಯೂಸಿಕಲ್ ಚೇರ್ ಸ್ಟಾರ್ಟ್ ಆಯಿತು. ಮ್ಯೂಸಿಕಲ್ ಚೇರ್ ಸ್ಟಾರ್ಟ್ ಆಗಿದ ತಕ್ಷಣ ನಾನು ಫಸ್ಟ್ರಲ್ಲೇ ಔಟಾಗಿ ಹೋಗಿದೆ. ಹಾಗಾಗಿ ನಾನು ಅವರು ಆಡ್ತಿರೋದನ್ನ ನಾನು ಹಂಗೆ ವೀಡಿಯೋ ಮಾಡ್ತಾಯಿದ್ದೆ. ಚೇರ್ ತಳ್ಬಿಟ್ಟು ಹೋಗಿ ಕುತ್ಕೋತಾ ಇದ್ರು. ಹಂಗಾಗಿ ಒಬ್ರು ಕೆಳಗಡೆ ಬಿದ್ದೋದ್ರು. ಬಿದ್ದೋಗಿದ ತಕ್ಷಣ ಕ್ಯಾಮ್ರಾ ಕೆಳಗಡೆ ಆಗೋಯ್ತು, ಅದು ಕಾಣಿಸ್ಲಿಲ್ಲ. ನೆಕ್ಸ್ಟ್ ಡೇ ನಮ್ಗೆ ಅವತ್ತು ಕೇಕ್ ಎಲ್ಲ ಸರಿಯಾಗಿ ಸಿಕ್ಕಿಲ್ಲ ಅಂತ ನೆಕ್ಸ್ಟ್ ಡೇ ಮತ್ತೆ ನಾವು ನಮ್ಮ ಫ್ರೆಂಡ್ಸ್ಗಳು ಮಾತ್ರ ಹೋಗಿ ಕೇಕ್ ತಿನ್ಕೊಂಡು ಬಂದು.
ಕೊಡು ಇದು ಕೇಕ್.
ನೀನೇ ಬಂದಿಲ್ವಲ್ಲ?
ನೀನೇ.
ಎಲ್ಲಿ?
ಟಿಶ್ಯೂನು ಕೊಡಲ್ವಾ?
ಅವನಿಲ್ಲ.
ಇಲ್ಲ ಅಂತ ತಗೋ ತಗೋ ತಗೋ. ನೀನ್ ತಗೋ.
ಅಲ್ಲಿ ಬಿದ್ರೂ ಪರವಾಗಿಲ್ಲ, ಚಾಕ್ಲೇಟ್ ತಿನ್ನೋದು ಬಿಡಲ್ಲ.
ಹಾ, ಎಲ್ಲರೂ ಅಷ್ಟೇ. ಹಾ, ತಗೊಳ್ಳಿ ಈಗ.
ನೀ ಮಗನ
ನಮ್ಮ ಯಜಮಾನ ರಜಾ ಹಾಕಿದ್ದಾರೆ ಇವತ್ತು.
ಹಂಗಿಡ್ಬಾರ್ದು.
ಅವ್ರು ನೋಡ್ಕೊಂತಾರ.
ಯಾವ ಕಡೆ ಹೋಗ್ತಾರ ಅವರು? ಅವ್ರು ಯಾವ ಕಡೆ ಹೋಗ್ತಾರೆ? ಇಲ್ಲ, ನಾವು ಮುಂದೆ ಪಾಸ್ ಆಗ್ಬಿಟ್ಟು, ನಾವು ಮುಂದೆ ಹೋಗ್ಬಿಟ್ಟು.
ಎಲ್ಲರೂ ಪ್ಲೀಸ್ ಲೈಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.